ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ RECIPE ಯಾವುದು ಅಂತಂದರೆ, ಅಂದರೆ ಚಿಕನ್ನಲ್ಲಿ ಮೊಟ್ಟೆ ಕೈಮಾ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ಸುಲಭವಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಡಿಫ್ರೆಂಟಾಗಿರುವಂಥ ಚಿಕನ್ ಮೊಟ್ಟೆ ಕೈಮಾ ಉಂಡೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ದೊಡ್ಡವರಿಂದ ಮಕ್ಕಳುವರೆಗೂ ಇಷ್ಟ ಆಗುತ್ತೆ, ಎಲ್ಲರೂ ಕೂಡ ತುಂಬ ಇಷ್ಟ ಇಷ್ಟಪಟ್ಟು ತಿನ್ನುವಂಥ RECIPE ಇದು. ಎಲ್ರಿಗೂ ತುಂಬ ಇಷ್ಟ ಆಗೇ ಆಗುತ್ತೆ ನೋಡಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ನೀವೆಲ್ಲರೂ ಕೂಡ ಎಲ್ಲ ಥರ ಟ್ರೈ ಮಾಡಿರ್ತೀರ, ಚಿಕನ್ ಕೈಮಾ ಉಂಡೆ ಮಾಡಿರ್ತೀರ, ಆದರೆ ಈ ಥರ ಮೊಟ್ಟೆನಲ್ಲೇ ಚಿಕನ್ ಕೈಮಾ ಉಂಡೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಾನು. ಎಲ್ಲರೂ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಗೊತ್ತಾ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ನೀವು ಒಂದು ಸಲ ಟ್ರೈ ಮಾಡಬೇಕು, ನಿಮಗೆ ಗೊತ್ತಾಗುತ್ತೆ ಹಿಂಗಿರುತ್ತೆ ಅಂದರೆ ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತಾ ಇರ್ತೀರ, ತುಂಬ ಚೆನ್ನಾಗಿರುತ್ತೆ. ಇನ್ನು ಹೊಸಬ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಇವಾಗ ಅದಕ್ಕೇನೇನು ಬೇಕು ಅಂತೆಲ್ಲ ಇಟ್ಕೊಂಡಿದ್ದೀನಿ. ಫಸ್ಟು ಚಿಕನ್ ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿ, ಒಂದೆರಡು ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಕೊತ್ತಂಬರಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಒಂದು ಐದು ಮೊಟ್ಟೆ ಬೇಯಿಸಿ ಸುಲಿದು ಇಟ್ಕೊಂಡಿದ್ದೀನಿ, ಬೇಯಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನು ಮೆಣಸಿನ್ಕಾಯಿ ಪೌಡ್ರು, ಅರಿಶಿನ ಪೌಡ್ರು ತೊಗೊಂಡಿದ್ದೀನಿ. ಮೊಟ್ಟೆ ಐದು ಮೊಟ್ಟೆ ಸುಲಿದು ಬೇಯಿಸಿಟ್ಕೊಂಡಿರೋದು. ಇವಾಗ ನಾವು ಫಸ್ಟು ಚಿಕನ್ನಿಗೆ ರುಬ್ಕೊಬೇಕು, ಅಂದರೆ ಗ್ರೈಂಡ್ ಮಾಡಬೇಕು. ಇದು ಬೋನ್ಲೆಸ್ ಚಿಕನ್ನ ತೊಗೊಂಡಿರೋದು ನಾನು. ಇದೇನು ಸಣ್ಣ ಸಣ್ಣದ ಪೀಸ್ ಏನು ಕಟ್ ಮಾಡಿಲ್ಲ, ಇದು ಮಿಕ್ಸಿನಲ್ಲೇ ಗ್ರೈಂಡ್ ಆಗುತ್ತೆ ಚೆನ್ನಾಗಿ. ನೋಡಿ ಇವಾಗ ಇದನ್ನು ಚಿಕನ್ ಇದೆಯಲ್ಲ, ಚಿಕನ್ನ ಬೋನ್ಲೆಸ್ ಕಟ್ ಮಾಡಿಕೊಡಿ ಅಂತಂದರೆ ಕಟ್ ಮಾಡಿಕೊಡ್ತಾರೆ ಚಿಕನ್ ಅಂಗಡಿನಲ್ಲಿ ಕೇಳಿದ್ರೆ. ಇವಾಗ ನಾವು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಪುದೀನ ಇದೆಯಲ್ಲ, ಕೊತ್ತಂಬರಿ ಸಾರಿ ಪುದೀನ ಬೇಡ, ಇಷ್ಟನ್ನು ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಎರಡು ಸಲ ಆಗುತ್ತೆ, ಎರಡು ಸಲ ರುಬ್ಕೊಂಡು ಬರ್ತೀನಿ. ನಾನೊಂದು ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಕೊತ್ತಂಬರಿನೂ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೋಬೇಕು, ಗ್ರೈಂಡ್ ಮಾಡಬೇಕು. ಕೈಮಾ ರೀತಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಎರಡನ್ನೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದಕ್ಕೇ ಮಸಾಲೆಗಳ್ನ ಹಾಕ್ಕೊಳ್ತೀನಿ ನೋಡಿ. ಅದಕ್ಕೆ ಅದ್ರ ಜೊತೆಗೆ ಹಾಕ್ಕೊಂಡಿಲ್ಲ, ಮತ್ತೆ ಇನ್ನು ಇದ್ರ ಜೊತೆಗೇ ಮಸಾಲೆ ಬೇಕು ಕೈಮಾ ಉಂಡೆಗೆ. ಕಡಲೆ ಕೈಮಾ ಉಂಡೆ ಅದು ಒಡೆದೋಗ್ಬಾರ್ದಲ್ಲ ಅಂತ ಹೇಳಿ ಕಡಲೆ ಎಲ್ಲ ಹಾಕ್ಕೊಂಡಿರೋದು. ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಧನಿಯಾ ಪೌಡ್ರು. ಈಗ ಇಷ್ಟನ್ನು ರುಬ್ಕೊಂಬರ್ಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಇದಕ್ಕೆ, ಅಂದರೆ ಕಾ ಉಪ್ಪು ಚಿಕನ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ ಇಷ್ಟನ್ನು ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ದೀನಿ. ನೀರೇನು ಹಾಕೋಂಗಿಲ್ಲ, ಈರುಳ್ಳಿನ ಹುರ್ಕೋಬೇಕು. ಈರುಳ್ಳಿನ ಹುರ್ಕೋತೀನಿ. ಇದು ಗ್ರೇವಿಗೆ. ಅದು ಈಗೆಲ್ಲ ಹಾಕಿದ್ದೀನಲ್ಲ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಈರುಳ್ಳಿ ಹುರಿಬೇಕು, ಈರುಳ್ಳಿ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ನೋಡಿ ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಕಟ್ಟಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆಕಾಯಿ ಮಾಡ್ಕೋಬೇಕು. ಇದು ಗ್ರೇವಿಗೆ ಧನಿಯಾ ಪೌಡ್ರು, ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರು ಹಾಕ್ಕೊಳ್ತಾಯಿದ್ದೀನಿ.
ಸ್ವಲ್ಪ ಗರಂ ಮಸಾಲ ಪೌಡ್ರು ಜೊತೆಗೆ ಅರಿಶಿನ ಪೌಡ್ರು, ಉಪ್ಪು ಇಷ್ಟು ಹಾಕ್ಕೊಂಡು ಈರುಳ್ಳಿ ರುಬ್ಬಿರೋ ಈರು ಇದು ಫ್ರೈ ಮಾಡಿರೋ ಈರುಳ್ಳಿನೂ ಕೂಡ ಇದರೊಳಗಡೆ ಸೇರಿಸ್ಕೊಂಡು ರುಬ್ಕೋಬೇಕು. ಅಲ್ಲಿ ಈರುಳ್ಳಿನೂ ಕೂಡ ಇದರೊಳಗಡೆ ಸೇರಿಸ್ಕೋಬೇಕು. ಇದು ಗ್ರೇವಿಗೆ ಮಸಾಲೆ ಇದು. ಅದನ್ನು ಆವಾಗಲೇ ತೋರಿಸಿದ್ನಲ್ಲ, ಅದನ್ನು ನೀಟಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಟೊಮೊಟೊ ಜೊತೆಗೆ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದೇ ಒಂದು ಚಿಕ್ಕ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಈ ಬಾಣಲಿಗೆನೆ ಇದೇ ಬಾಣಲಿಗೆನೆ ಈರುಳ್ಳಿ ಹುರಿದಿರೋ ಬಾಣಲಿಗೆನೆ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೋಬೇಕು. ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ರುಬ್ಬಿರೋ ಮಸಾಲೆನ ಇದರೊಳಗಡೆ ಸೇರಿಸ್ಕೋಬೇಕು. ನೀಟಾಗಿ ಅದೇ ಜಾರ್ಗೆನೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಇದರೊಳಗಡೆ ಹಾಕ್ಕೋಬೇಕು. ನೀರು ನಿಮಗೆ ಗಟ್ಟಿ ನೋಡ್ಕೊಂಡು ಹಾಕ್ಕೋಬೇಕು, ತೀರಾ ಜಾಸ್ತಿ ನೀರು ಹಾಕ್ಕೋಬಾರ್ದು, ನೀರಾಗೋಗುತ್ತೆ. ನೋಡಿ, ಅಷ್ಟರಲ್ಲಿ ಇವಾಗ ಅದು ಕುದೀತಾ ಇರುತ್ತಲ್ಲ, ಅಷ್ಟರಲ್ಲಿ ನಾವು ನೋಡಿ ಉಂಡೆ ಕಟ್ಟಿರ್ತೀವಲ್ಲ, ಅದನ್ನು ನೀಟಾಗಿ ಈಗ ಕೈಮಾಗೆ ಒಡೆ ಥರ ಸ್ವಲ್ಪ ತಟ್ಟಬೇಕು. ಅದು ಅದರೊಳಗಡೆ ಮೊಟ್ಟೆ ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆಕಾಯಿ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೋತೀನಿ. ಸ್ವಲ್ಪ ಎಣ್ಣೆ ಅದ್ಕೊಂಡು ಅದ್ಕೊಂಡು ಮಾಡ್ಕೋಬೇಕು, ಕೈಗೆ ಅಂಟುತ್ತಲ್ಲ ಹಂಗಾಗಿ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಹಿಂಗೇ ತಟ್ಟಬೇಕು. ಈ ಥರ ತಟ್ಟಿಬಿಟ್ಟು ಈ ಕೈಯಲ್ಲೇ ಇಟ್ಕೊಂಡು ತಟ್ಟಬೇಕು. ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ತೋರ್ಸೋದಕ್ಕಾಗ್ತಿಲ್ಲ. ಹೀಗೆ ಮೊಟ್ಟೆ ಇಟ್ಟು ಸುತ್ತಲೂ ಫುಲ್ಲು ಕವರ್ ಮಾಡಬೇಕು ಮೊಟ್ಟೆ ಒಳಗೆ, ಮೊಟ್ಟೆ ಮೇಲ್ಗಡೆ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಕೈಯಲ್ಲಿ ಹಿಡ್ಕೊಂಡ್ರೆ ಆಗುತ್ತೆ. ಈ ಕೈಯಲ್ಲಿ ಹಿಡ್ಕೊಂಡು ಫುಲ್ಲು ಮೊಟ್ಟೆಗೆ ಕವರ್ ಮಾಡಬೇಕು. ನೋಡಿ, ಈ ಥರ ಎಣ್ಣೆಕಾಯಿ ಮಾಡಿಕೊಂಡ್ರೆ ಫುಲ್ ಆಗುತ್ತೆ, ನೀಟಾಗಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಐದು ಉಂಡೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕರೆಕ್ಟಾಗಿ ಬಂದಿದೆ. ಇದಂತೂ ಒಂದು ಸ್ವಲ್ಪನೂ ಒಡೆದೇ ಹೋಗಲ್ಲ. ನೀವೇ ನೋಡ್ತೀರಲ್ಲ ಗ್ರೇವಿನಲ್ಲಿ, ನಾನು ಏನಿಲ್ಲ ಹಾಕಿರೋದಿಷ್ಟೇ, ಸ್ವಲ್ಪ ಕಡಲೆ ಅಷ್ಟು ಹಾಕಿದ್ರೆ ಸಾಕು, ಆರಾಮಾಗಿ ಕೈಮಾ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಮಾಡ್ಬೋದು. ನೋಡಿ, ಇವಾಗ ಗ್ರೇವಿ ಚೆನ್ನಾಗಿ ಕುದೀತಾ ಇತ್ತು. ಕುದಿಯೋ ಒಳಗಡೆ ಉಂಡೆ ಕಟ್ಟಿರೋ ಇದಿರುತ್ತಲ್ಲ ಕೈಮಾ ಉಂಡೆನ ಗ್ರೇವಿ ಒಳಗಡೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಫುಲ್ಲು ಐದು ಉಂಡೆನೂ ಕೂಡ ಸೇರಿಸ್ಕೊಳ್ತೀನಿ. ನೋಡಿ, ಎಷ್ಟು ನೀಟಾಗಿ ಕರೆಕ್ಟಾಗಿ ಬಂದಿದೆ. ಈಗ ನೋಡ್ತಾ ಇರಿ ನೀವೇ, ಹಿಂಗೆ ಒಡೆದೋಗೋದೇ ಇಲ್ಲ, ಒಂದು ಸ್ವಲ್ಪನೂ ಒಡೆದೋಗಲ್ಲ. ಹೀಗೆ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಡಬೇಕು, ಯಾಕಂದರೆ ಅದು ಸ್ವಲ್ಪ ಕಾವಿಗೆ ಇದಾಗಬೇಕು. ನೋಡಿ, ಇವಾಗ ತೆಗೆದ ಮೇಲೆ ಒಂದು ಸ್ವಲ್ಪ ಈಗ ಈ ಕಡೆಯೂ ಕೂಡ ತಿರುಗಿಸ್ಬೇಕು. ಫುಲ್ಲು ತಿರುಗಿಸ್ತಾ ಇರಬೇಕು, ಎರಡು ಕಡೆಯೂ ಕೂಡ ಬೇಯಬೇಕಲ್ಲ. ಹಂಗಾಗಿ ನಿಮಗೆ ಗ್ರೇವಿ, ನಾನು ಗ್ರೇವಿ ಗಟ್ಟಿ ಗ್ರೇವಿ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಮಸಾಲೆಗಳನ್ನೆಲ್ಲ ಜಾಸ್ತಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗ್ರೇವಿ ಏನು ಜಾಸ್ತಿ ಏನು ಬೇಡ ಅಂತ ಆ ಥರ ಮಾಡ್ಕೊಂಡಿದ್ದೀನಿ. ನೀವು ಗ್ರೇವಿ ಬೇಕು ಅನ್ನೋರು ಇನ್ನು ಧನಿಯಾ ಪೌಡ್ರು, ಇನ್ನು ನಾನು ಒಂದು ಸ್ಪೂನ್ ಹಾಕಿರೋದು ಜಾಗಕ್ಕೆ ನೀವು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಕಾಯಿ ಅಂತೂ ಬೇಡವೇ ಬೇಡ. ನೀವು ಕಾಯಿ ಬೇಕು ಅನ್ನೋರು ಕಾಯಿ ಸ್ವಲ್ಪನೂ ಕೂಡ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ಇದ್ರ ಜೊತೆಗೆ ಇಲ್ಲ ಅನ್ನೋರು ನೀವು ಇದು ಬಾದಾಮಿ ಬರುತ್ತಲ್ಲ, ಬಾದಾಮಿನೂ ಕೂಡ ಹಾಕ್ಕೊಂಡು ರುಬ್ಬೋದು. ಇದು ಚಿಕನ್ಗೆ ಕಡಲೆ ಕೈಮಾ ಜೊತೆಗೆ ಕಡಲೆ ಕಡಲೆ ಹಾಕ್ಕೊಂಡು ರುಬ್ಬಿದ್ನಲ್ಲ, ಅದ್ರ ಜೊತೆ ಸ್ವಲ್ಪ ಗೋಡಂಬಿ ಬಾದಾಮಿನೂ ಕೂಡ ಹಾಕ್ಕೊಂಡು ರುಬ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅದೇ ಡ್ರೈ ಪೌಡ್ರ್ ಮಾಡಿ ಹಾಕಿದ್ನಲ್ಲ ಆವಾಗ ಆ ಥರನೂ ಕೂಡ ಮಾಡ್ಕೊಳ್ಳಿ. ಈಗ ಎರಡೂ ಕಡೆಯೂ ತಿರುಗಿಸಿ ನೀಟಾಗಿ ಬೇಯಿಸ್ಕೊಂಡು ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿದ್ದೀನಿ, ಒಂದು ಐದರಿಂದ ಹತ್ತು ನಿಮಿಷ. ನೋಡಿ ಇವಾಗ ಫುಲ್ಲು ಗಟ್ಟಿಯಾಗಿದೆ ಚಿಕನ್, ಚೆನ್ನಾಗಿ ಬೆಂದಿದೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಮೊಟ್ಟೆನೂ ಕೂಡ ನಾವು ಫಸ್ಟೇ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀವಿ. ಚಿಕನ್ ಅಂತ ಅಂದರೆ ಚಿಕನ್ನಲ್ಲಿ ಎಷ್ಟು RECIPE ನೋಡಿ, ಎಷ್ಟು ಚೆನ್ನಾಗಿರೋ RECIPE ಮಾಡ್ಕೊಳ್ಬೋದು, ಎಷ್ಟು ಸೂಪರ್ ಟೇಸ್ಟ್ ಅಂತ ಅಂದರೆ ನೀವು ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ಈ ಥರ ಒಂದು ಮೊಟ್ಟೆ ತಿನ್ನೋವಷ್ಟರಲ್ಲೇ ಸಾಕಾಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಈ ಥರ ದಪ್ಪದಾಗಿ ಈ ಥರ ಒಂದೊಂದು ಮೊಟ್ಟೆಗೆ ಮಾಡಿದ್ದೀನಿ ನಾನು. ಹಾಫ್ ಬ ಮೊಟ್ಟೆಗೆ ಅರ್ಧ ಮೊಟ್ಟೆಗೆ ಆ ಥರ ಮಾಡಿಲ್ಲ, ಈ ಥರ ಒಂದು ಮೊಟ್ಟೆಗೆ ಮಾಡಿದ್ದೀನಿ. ನೀವು ಬೇಕಿದ್ರೆ ಅರ್ಧ ಮೊಟ್ಟೆಗೂ ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಈಗ ಒಂದಕ್ಕೆ ಮಾಡಬೇಕು ಅಂತಂದರೆ ನಾನು ಒಂದೊಂದು ಮೊಟ್ಟೆಗೂ ಫುಲ್ ಫುಲ್ ಮಾಡ್ಕೊಂಡಿದ್ದೀನಿ, ಅರ್ಧ ಕಟ್ ಮಾಡ್ಕೊಂಡು ತಿನ್ಬೋದು ಅಂತ. ನಿಮಗೆ ಏನಂತಂದರೆ ಈಗ ಒಂದು ಫುಲ್ಲು ಜಾಸ್ತಿ ಆಗುತ್ತೆ ಅನ್ನೋರು ಅರ್ಧ ಮೊಟ್ಟೆ ಕು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಈಗ ಚಿಕನ್ನಲ್ಲೇ ಈ ಥರ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಒಂದು ಸಲ, ಯಾಕಂತಂದರೆ ಎಲ್ಲ ಥರ ತಿಂದಿರ್ತೀರ ನೀವು ಕೂಡ. ನೀವೇ ನೋಡಿ ಕಟ್ ಮಾಡಿ ಈಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ, ಹೆಂಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮುಂದಿನ ವೀಡಿಯೋದಲ್ಲಿ ಸಿಗ್.